ಮೂವತ್ತೇಳನೇ ರಾಷ್ಟೀಯ ರಸ್ತೆ ಸುರಕ್ಷತಾ ಸಪ್ತಾಹದ ನಿಮಿತ್ತ ಗದಗ ಸಾರಿಗೆ ಇಲಾಖೆಯಲ್ಲಿ ರೈತರ ಬಿಪಿ ಕಣ್ಣು ಶುಗರ್ ತಪಾಸಣೆ ಹಾಗೂ ರಕ್ತದಾನ ಶಿಬಿರ ಇಂದು ಗದಗ ಹೊರವಲಯದಲ್ಲಿರುವ ಮಾಲ ಸಮುದ್ರದಲ್ಲಿರುವ ಸಾರಿಗೆ ಇಲಾಖೆಯಲ್ಲಿ ಮೂವತ್ತೇಳನೇ ರಸ್ತೆ ಸುರಕ್ಷತಾ ಸಪ್ತಾಹದ ನಿಮಿತ್ತ ರಕ್ತದಾನ ಶಿಬಿರ ನೇತ್ರ ತಪಾಸಣೆ ಬಿಪಿ ತಪಾಸಣೆ ಶುಗರ್ ತಪಾಸಣೆ ನಡೆಸಲಾಯಿತು ಈ ಸಂದರ್ಭದಲ್ಲಿ ಸಾರಿಗೆ ಇಲಾಖೆ ಅಧಿಕಾರಿಗಳಾದ ವಿಶಾಲ ಜೆಪಿ ಹಿರಿಯ ಮೋಟಾರು ನಿರೀಕ್ಷಕರಾದ ಆರುಣ್ ಕಟ್ಟಿಮನಿ ಹಾಗೂ ಮಂಜುನಾಥ ನಿರೀಕ್ಷಕರಾದ ದಯಾನಂದ್ ತಿಳುವಳ್ಳಿ ಪ್ರವೀಣ್ ಕುಲಕರ್ಣಿ ಹಾಗೂ ಸಿಬ್ಬಂದಿಗಳಾದ ರಾಧಾಕೃಷ್ಣ ಹಾಲಬಾವಿ ಅಶ್ವಿನ್ ಕುಲಕರ್ಣಿ ಸಾವಿತ್ರಿ ದೈವರ್ಮನಿ ಸುನೀತಾ ಡಿ ಹಾಗೂ ಹಿರಿಯ ನಾಗರಿಕರಾದ ನಾಗರಾಜ ಸುಡ್ಡಿ ಬಾಬಾಜನ ಬಳಗಾನೂರು ಹಾಗೂ ಸಾರ್ವಜನಿಕರು ಪಾಲ್ಗೊಂಡಿದ್ದರು ಬ್ಯೂರೋ ರಿಪೋರ್ಟ್ ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ್ ಹುಗಾರ್ ಪ್ರಶಾಪ್ಟಿವಿ ಇಟ್ಕೊಂಡಂತ ಎಲ್ಲ ಸಾರ್ವಜನಿಕರು ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೀನಿ ಅನುವು ಮಾಡಿಕೊಟ್ಟಂತ ಆ ಸಾರಿಗೆ ನಿಯಂತ್ರಕ ಅಧಿಕಾರಿಗಳಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಎಲ್ಲಾ ಸಿಬ್ಬಂದಿ ನಾನು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಅವರು ಈ ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ